ದಾಖಲೆ ಆಗಬೇಕು ಅಂದ್ರೆ ಅದು ಒಂದು ಪೂರ್ವ ತಯಾರಿ ಇರಬೇಕು. ಬಲಾತ್ಕಾರ ಮಾಡಿ ನೀವು ಮೇಷ್ಟ್ರುಗಳನ್ನೆಲ್ಲ ಒತ್ತಡ ಹಾಕಿ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮ ಅಂತೇಳಿ 15 ದಿನದಲ್ಲಿ ಮಾಡಿ 15 ದಿನಕ್ಕೆ ಸರ್ಕಾರ ಬಿದ್ದೋತತ್ತಾ ಹೇಳಿ? ಸಿದ್ದರಾಮಯ್ಯನವರು 15 ದಿನಕ್ಕೆ ಸರ್ಕಾರ ಬಿದ್ದೋತತೆ ಅಂತ 15 ದಿನ ಟೈಮ್ ಕೊಟ್ಟು ಮಾಡ್ಲಿ ಬೇಕಾದ್ರೆ. ನಿಮ್ ಗ್ಯಾರಂಟಿ ಇಲ್ವಾ ಹಂಗಾರೆ ನಿಮ್ ಸರ್ಕಾರ ಇರ್ತೈತೆ ಅಂತ? ಸೈಂಟಿಫಿಕ್ ಆಗಿ ಮಾಡಿ ತನಿಖೆ. ನೀವು ಸರ್ವೆ ಏನ್ ಮಾಡ್ತೀರಾ, ಸೈಂಟಿಫಿಕ್ ಆಗಿ ಮಾಡಿ, ಸಮಯ ಕೊಡಿ ಅವ್ರಿಗೆ. ಹಬ್ಬಗಳಿದೆ, ಹಬ್ಬಗಳಲ್ಲಿ ಎಲ್ಲ ಊರುಗಳು ಹೊರಟೋಗಿರ್ತಾರೆ, ಮತ್ತೆ ಟೂರ್ ಹೋಗಿರ್ತಾರೆ, ಈ ತರದೆಲ್ಲ ಇದೆ. ಸಾಕಷ್ಟು ಸಮಯ ಕೊಟ್ಟು ಸಮೀಕ್ಷೆ ಮಾಡಿ ನಿಜವಾದಂತ ಒಂದು ಆರ್ಥಿಕ ಸಮೀಕ್ಷೆಯನ್ನ ಮಾಡಿದ್ರೆ ಜನ ಹೋಗ್ತಾರೆ.
ಆರಂಭದಲ್ಲಿ dk Shivakumar ವಿಸ್ತರಣೆ ಮಾಡಿ ಅಂತ ಕೇಳಿದ್ರು, ಈಗ ಅವರು ಕೂಡ ಸೈಲೆಂಟ್ ಆಗಿದ್ದಾರೆ ಸರ್.
ಈಗ dk Shivakumar ಮಾತು ಕವಡೆ ಕಿಮ್ಮತ್ ಬೆಲೆನೂ ಇಲ್ಲ ಸರ್ಕಾರದಲ್ಲಿ. ಸಿದ್ದರಾಮಯ್ಯನವರು dk Shivakumar ಅವ್ರನ್ನ ಕೇರ್ ಮಾಡ್ತಾ ಇಲ್ಲ. ಅವರಿಬ್ಬರು ಕಿತ್ತಾಟ, ಅಕ್ಟೋಬರ್ನ ಕ್ರಾಂತಿಯ ಕಿತ್ತಾಟದಲ್ಲಿ ಅವರಿಬ್ಬರು ಮುಳುಗಿದ್ದಾರೆ. ಈ ಸಮೀಕ್ಷೆ ಮಾಡಿ ಸೋನಿಯಾ ಗಾಂಧಿ ಅವರನ್ನ ಸುಪ್ರೀತ ಮಾಡುವಂತ ಸಮೀಕ್ಷೆ ಇದು. ಈ ಜಾತಿ ಗಣತಿ ಸಮೀಕ್ಷೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಸುಪ್ರೀತ ಮಾಡುವಂತ ಒಂದು ಸಮೀಕ್ಷೆ. ಅದರಲ್ಲಿ ಕ್ರಿಶ್ಚಿಯನ್ ಇವೆಲ್ಲವನ್ನ ಸೇರಿಸಿ ಅದಕ್ಕೊಂದಷ್ಟು ಬಣ್ಣ ಬಳಿದು ನಿಮ್ಮ ಪರವಾಗಿದ್ದೀರಿ, ನಾವು ಸೋನಿಯಾ ಗಾಂಧಿಯವರ ಪರವಾಗಿದ್ದೀರಿ, ಇಟಲಿ ಪರವಾಗಿದ್ದೀರಿ ಅಂತ ಹೇಳಕ್ಕೆ ಮಾಡಿರುವಂತ ಒಂದು ಸಮೀಕ್ಷೆ.
Sir, DK Shivakumar, DK Suresh ಅವರು ಮಾತಾಡಿದ್ದಾರೆ. ಅಶೋಕ್ ಅವರು ಮತ್ತು ಚಲವಾದಿ ನಾರಾಯಣಸ್ವಾಮಿ ಅವರು ಒಂದು ಕ್ಯಾಂಪೇನ್ ಮಾಡಲಿ, ನಾವು ಹಿಂದೂ ಅಂತ ಹೇಳಿ ಬರ್ಸ್ಕೊಂಡು ಕ್ಯಾಂಪೇನ್ ಮಾಡಲಿ ಅಂತ.
ಏನು ಅರ್ಥ ಆಗಿಲ್ಲ ನನಗೆ.
ಸರ್, ಹಿಂದೂ ಅಂತ ಬರ್ಸಿ ಅಂತ ನೀವು ಹೇಳಿದ್ರಲ್ಲ ಸರ್, ಅದಕ್ಕೆ ಈಗ ಅವರು ಕ್ಯಾಂಪೇನ್ ಮಾಡಲಿ, ಅಶೋಕ್ ಅವರು ಮತ್ತು ಚಲವಾದಿ ಅವರು ಈ ಬಗ್ಗೆ ಕ್ಯಾಂಪೇನ್ ಮಾಡಲಿ,
ಅಭಿಯಾನ ಮಾಡಿ ಅಂತ, ನೀವು ಅಭಿಯಾನ ಮಾಡ್ಬೇಕಂತ ಸರ್, ನಾವು ಹಿಂದೂಗಳು ಅಂತ.
ಹಿಂದೂ ಆಗ್ಬೇಕಲ್ಲ ಬರ್ಸಿ ಅಂತ.
ಹಿಂದೂ ಅಂದ್ರೆ
ಡೌಟ್ ಇರೋದು ರಾಜ್ಯದ ಜನತೆಗೆ ಅವ್ರ ಮೇಲೆ, ನಮ್ಮನ್ನ ಯಾರು ಡೌಟ್ ಬೀಳೋದೇ ಇಲ್ಲ. ನಾವು ಮನೆ ಮಕ್ಕಳು. ಡೌಟ್ ಇರೋದು ಅವ್ರ ಮೇಲೆ. ಯಾಕೆ ಕಪಾಲಿ ಬೆಟ್ಟ ಕಟ್ಟಕ್ ಹೋಗಿದ್ ನಾನೇ? ಕಪಾಲಿ ಬೆಟ್ಟದಲ್ಲಿ ಯೇಸು ಬೆಟ್ಟ ಕಟ್ಟಕ್ ಹೋಗಿದ್ ನಾವು ಕಟ್ಟಕ್ ಹೋಗಿದ್ದರ? ಚಾಮುಂಡಿ ದೇವಸ್ಥಾನನ ನಮ್ದಲ್ಲ, ಹಿಂದೂಗಳಲ್ಲ ಅಂತ ನಾವ್ ಹೇಳಿದ್ರ? ಹೇಳಿರೋದು ಅವರು. ಅವ್ರ ಬಗ್ಗೆ ಡೌಟು ಜನಗಳಿಗೆ, ಇವರು ಹಿಂದೂನ ಅಲ್ಲ ಅನ್ನೋದು ಅವ್ರ ಬಗ್ಗೆ ಡೌಟು. ನಮ್ಮ ಬಗ್ಗೆ ಏನ್ ಜನಕ್ಕೆ, ನಮ್ದು ಪಕ್ಕಾ ಬ್ರ್ಯಾಂಡ್ ಒಂದೇ, Trade mark only one, ಪಕ್ಕಾ ಹಿಂದೂ.
Trade mark sir, trade mark.
ನಾವು ಹಂಗೆ ಹಿಂಗೆ ಅನ್ನೋ ಪ್ರಶ್ನೆನೇ ಇಲ್ಲ. ಒಂದೇ ಡೈರೆಕ್ಷನ್ ನಮ್ದು. ಅವ್ರಿಗೆ 108 ಡೈರೆಕ್ಷನ್. ಅದನ್ನ ಅವ್ರು ಪ್ರೂವ್ ಮಾಡ್ಬೇಕು, ನಾವೆಲ್ಲ ಪ್ರೂವ್ ಮಾಡ್ಬೇಕಾಗಿರೋದು.
ನೀವು ಪಾಲ್ಗೊಳ್ತೀರಾ?
ಅಪರಾಧಿ ಸ್ಥಾನದಲ್ಲಿ ಇರೋರು ಅವರು. ಜನ ಕೇಳ್ತಾ ಇದ್ದಾರೆ ನೀವು ಯಾರ ಪರ ಅಂತ, ಅವ್ರಿಗೆ ಕೇಳ್ತಾ ಇರೋರು, ನಮ್ಗೆಂದು ಕೇಳಿಲ್ಲ.